ಗೊರಲೆ ಹುಳ ಯಾವ ಥರ ಬಟ್ಟೆಗಳನ್ನು ತಿಂದಿದೆ ನೋಡಿ. ಬ್ಯಾಗಲ್ಲಿ, ಅದು ಪ್ಲಾಸ್ಟಿಕ್ ಬ್ಯಾಗಲ್ಲಿ ಇಟ್ಟು ಕಬೋರ್ಡಲ್ಲಿ ಇಟ್ಟಿರೋದನ್ನು ಸೇರಿಕೊಂಡು, ಆ ಬ್ಯಾಗ್ ಒಳಗೆ ಸೇರಿಕೊಂಡು ಅಷ್ಟು ಬಟ್ಟೆ ತಿಂದಿದೆ ನೋಡಿ. ನನ್ನ ಮಗನ ಚಡ್ಡಿ ಎಲ್ಲ ಯಾವ ಥರ ತಿಂದಿದೆ ನೋಡಿ. ಫುಲ್ಲು ತಿಂದು ಅದೊಂಥರ ಸುಟ್ಟಿರೋ ಥರ ಆಗೋಗಿದೆ ಬಟ್ಟೆಗಳು, ಯೂಸ್ ಮಾಡೋಕ್ಕೆ ಆಗಲ್ಲ, ತುಂಬ ಡೇಂಜರಸ್ಸು. ನೀವು ಈ ಥರ ಎಲ್ಲ ಇಡಬೇಕಾದ್ರೆ ಹುಷಾರಾಗಿ ನೋಡಿ ಇಡಿ. ಕಬೋರ್ಡ್ ಅವಾಗವಾಗ ಕ್ಲೀನ್ ಮಾಡ್ತಾಯಿರಿ, ಇಲ್ಲ ಅಂದರೆ ಈ ಥರ ಎಲ್ಲ ಬಟ್ಟೆ ಎಲ್ಲ ಸುಟ್ಟಿರೋ ಥರ ಉಟ್ಕೊಳ್ಳೋಕ್ಕೆ ಆಗಲ್ಲ. ಚೆನ್ನಾಗಿರೋ ಬಟ್ಟೆ ಎಲ್ಲ ತಿಂದು ಹಾಕ್ಬಿಟ್ಟಿದೆ ಈ ಹುಳುಗಳು ನೋಡಿ. ಆ ಹುಳು ಹೇಗಿದೆ ಅಂತ ನೋಡಿ. ನಮ್ಮ ಮನೆಯವ್ರದ್ದೊಂದು ಶರ್ಟ್ ಸಮೇತ ತುಂಬ ತಿಂದು ಹಾಕ್ಬಿಟ್ಟಿದೆ. ನನ್ನ ಪಾಪು ಚಡ್ಡಿ, ಟೀ ಶರ್ಟು, ಚೆನ್ನಾಗಿರೋ ಬಟ್ಟೆನೆಲ್ಲ ತಿಂದು ಹಾಕ್ಬಿಟ್ಟಿದೆ ನೋಡಿ. 15 ದಿನ ಹಿಂದೆ ಅಷ್ಟೇ ಕ್ಲೀನ್ ಮಾಡಿದ್ದೆ ಕಬೋರ್ಡ್ನ. ಆ ಬಿಟ್ಟಿರೋ 15 ದಿನದಿಂದನೇ ಕ್ಲೀನ್ ಮಾಡಿದ್ದೆ, ಆದ್ರೂ ಈ ಥರ ತಿಂದು ಹಾಕ್ಬಿಟ್ಟಿದೆ ನೋಡಿ. ಎಲ್ಲ ಬಟ್ಟೆ ನೋಡ್ತಾ ಇದ್ದೀವಿ, ಎಲ್ಲದಕ್ಕೂ ಮಣ್ಣು ಹತ್ಕೊಂಡ್ಬಿಟ್ಟಿದೆ. ತುಂಬ ಅಂದರೆ ತುಂಬ ಮಣ್ಣು ಹತ್ಕೊಂಡು ಚೆನ್ನಾಗಿರೋ ಬಟ್ಟೆ ಎಲ್ಲ ಹಾಳಾಗೋಗಿದೆ ನೋಡಿ. ನಮ್ಮ ಮನೆಯವರು ಟೀ ಶರ್ಟ್ ಇದು ತುಂಬ ಚೆನ್ನಾಗಿತ್ತು, ಎಲ್ಲ ತಿಂದು ಯಾವ ಥರ ಮಾಡಿದೆ ನೋಡಿ. ಅದಕ್ಕೆ ನೀವು ನಾನು ಮಾಡಿರೋ ತಪ್ಪು ಮಾಡಬೇಡಿ. ಅವಾಗವಾಗ ಕಬೋರ್ಡ್ ಆಗಲಿ ಅಥವಾ ಗೋಡ್ರೇಜ್ ಆಗಲಿ ಚೆನ್ನಾಗಿ ನೋಡಿ ಕ್ಲೀನ್ ಮಾಡಿ ಇಡೀ ಬಟ್ಟೆಗಳನ್ನು. ಯಾಕಂದರೆ ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಬಟ್ಟೆಗಳಿರ್ತವೆ, ಸುಮ್ಮನೆ ವೇಸ್ಟ್ ಆಗಿಬಿಡ್ತವೆ. ಅದಕ್ಕೆ thank you for watching.